ನವಿ ಮುಂಬೈನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮೋದಿ ಚಾಲನೆ ಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮೊದಲ ಹಂತದ ಉದ್ಘಾಟನೆ ಇದು. ಭಾರತದ ವಿಮಾನಯಾನ ಮೂಲಸೌಕರ್ಯಕ್ಕೆ ದೊಡ್ಡ ಉತ್ತೇಜನ ಸಿಗ್ತಾ ಇದೆ. ಸುಮಾರು 19,650 ಕೋಟಿ ವೆಚ್ಚದಲ್ಲಿ ಈ ಏರ್ಪೋರ್ಟ್ ನಿರ್ಮಾಣ ಆಗಿದೆ. ವಿಮಾನ ನಿಲ್ದಾಣ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ ಮಾದರಿಯಲ್ಲಿ ನಿರ್ಮಾಣವಾಗಿರೋದು. ವಿಮಾನ ನಿಲ್ದಾಣ ಒಟ್ಟು 1160 ಹೆಕ್ಟೇರ್ ವಿಸ್ತೀರ್ಣವನ್ನು ಹೊಂದಿದೆ. ಒಂದು ಹೆಕ್ಟೇರ್ ಅಂದರೆ 2.5 ಎಕರೆ ಅಂತ ಅರ್ಥ, ಹೆಚ್ಚು ಕಡಿಮೆ 2.5 ಎಕರೆ ಬರುತ್ತೆ ಒಂದು ಹೆಕ್ಟೇರ್ ಅಂತ ಹೇಳಿದ್ರೆ. ಇದರಲ್ಲಿ ಇದು 1160 ಹೆಕ್ಟೇರ್ ಇರ್ತಕ್ಕಂಥ ದೊಡ್ಡ ಪ್ರದೇಶ ಇದು. ಇಷ್ಟು ವಿಸ್ತೀರ್ಣವನ್ನು ಇದು ಹೊಂದಿದೆ. ಅದಾನಿ ಏರ್ಪೋರ್ಟ್ಸ್ ಹೋಲ್ಡಿಂಗ್ಸ್ ಶೇಕಡ 74ರಷ್ಟು ಪಾಲನ್ನು ಹೊಂದಿದೆ. ಉಳಿದ ಶೇಕಡ 26ರಷ್ಟು ಪಾಲನ್ನು ಸಿಡ್ಕೋ ಕಂಪನಿ ಹೊಂದಿದೆ. ಈ ವರ್ಷದ ಡಿಸೆಂಬರ್ ವೇಳೆಗೆ ವಿಮಾನಗಳ ಹಾರಾಟ ಸಾಧ್ಯತೆ ಇದೆ ಈ ಒಂದು ಏರ್ಪೋರ್ಟ್ನಿಂದ. ವಿಮಾನ ನಿಲ್ದಾಣದ ಸ್ಪೆಷಾಲಿಟಿ ಅಥವಾ ವಿಶೇಷತೆ ಏನು ಅಂತ ನೋಡಿದ್ರೆ, 47 ಮೆಗಾವ್ಯಾಟ್ ಸೌರ ವಿದ್ಯುತ್ ಸ್ಥಾವರ ಸೇರಿದಂತೆ ಸುಸ್ಥಿರ ವಿಮಾನಯಾನ ಇಂಧನ ಸಂಗ್ರಹದ ಸಾಮರ್ಥ್ಯವನ್ನು ಇದು ಹೊಂದಿದೆ. ಎಲ್ಲ ಟರ್ಮಿನಲ್ಗಳನ್ನು ಸ್ವಯಂಚಾಲಿತ ಪೀಪಲ್ ಮೂವರ್ ಮೂಲಕ ಸಂಪರ್ಕ ಮಾಡಲಾಗುತ್ತೆ. ವಾರ್ಷಿಕವಾಗಿ 90 ಮಿಲಿಯನ್ ಪ್ರಯಾಣಿಕರು ಇಲ್ಲಿಂದ ಪ್ರಯಾಣ ಮಾಡಬಹುದಾಗತ್ತೆ. Airport 3.25 million metric ton ಸರಕುಗಳ ಸಾಗಣೆ ಸಾಮರ್ಥ್ಯವನ್ನು ಹೊಂದಿದೆ. ಮುಖ್ಯವಾಗಿ ಪ್ರತಿ ಟರ್ಮಿನಲ್ ಅನ್ನು ಕೂಡ ಕಮಲದ ಹೂವಿನ ಮಾದರಿಯಲ್ಲಿ ನಿರ್ಮಾಣ ಮಾಡಲಾಗಿದೆ.